ರೀ, ಒಪ್ಕೆ ಆಯ್ತಾ ಸಂಬಂಧ ನಿಮಗೆ?
ಎಲ್ಲ ಸರಿ, ಆದರೆ ಎಣ್ಣೆನ ಅಷ್ಟೊಂದು ಚೆನ್ನಾಗಿಲ್ಲ.
ಅಂದ ಚಂದ ಕಟ್ಕೊಂಡು ಉಪ್ಪು ಖಾರ ಹಾಕಿರ. ಎಷ್ಟೊಂದು ವರದಕ್ಷಿಣೆ ಕೊಡ್ತೀನಂದ್ರು, ಒಬ್ಳೆ ಮಗಳಂತೆ. ಏನೊಂಚೂರು ಅಲ್ಲೂ ಬಾಗದೆ ಹೊಸಿ ಕರ್ಗಾಳೆ ಅಷ್ಟೇ ತಾನೇ.
ಏ, ವಯಸ್ಸಾಗದೆ.
ಸುಮ್ ಕೂತ್ಕೊಳ್ಳಿ, ನಿಮ್ಗೆ ಗೊತ್ತಾಯ್ಕಿಲ್ಲ. ಯಾರು ಮದ್ವೆ ಆಗಿಲ್ವಲ್ಲ, ಅದಕ್ಕೆ ಹೊಸಿ ವಯಸ್ಸಾಗ್ಬಿಟ್ಟದೆ. ಏನಾಗ್ಬಿಟ್ಟದು ಅಷ್ಟೆಲ್ಲ ಆಸ್ತಿ ಕೊಡ್ತೇನೆ ಅಂತಾರೆ. ಬೇಡ ಅಂತ ಬಿಟ್ಬಿಡಕ್ಕಾದದ? ಸುಮ್ಮನೆ, ನಿಮ್ಗೆ ಗೊತ್ತಾಯ್ಕಿಲ್ಲ. ಅವೋ ಅಪ್ಪ, ನೋಡ್ಕೊ ಬಂದ್ರ? ಚೆನ್ನಾಗಿದ್ದು ಹುಡುಗಿ. ಅಣ್ಣನು ಕರ್ಕೋಗುರಿ. ನಮ್ಗೆ ಒಪ್ಪಿಗೆ ಆಗದೆ ಕಣ್ ಮಗ, ಅವರು ಒಪ್ಕೊಂಡವ್ರೆ. ಓ, ಒಪ್ಕೊಬಿಟ್ರಾ? ಅಷ್ಟೇ ಅಲ್ಲ ಕಣವ, ವರದಕ್ಷಿಣೆ ಪಾರ್ಟಿ ಕೊಡ್ತೀನಂದ್ರು. ಇರೋ ಬರೋ ಅವ್ರ ಆಸ್ತಿ ಎಲ್ಲ ಬರ್ಕೊಡ್ತೀನಂದ್ರು. ವಾ, ಯಾಕೆ? ಅಯ್ಯೋ, ಹುಡುಗಿ ಹೊಸಿ ಕಪ್ಪಾಗದೆ, ಒಂಚೂರು ವಯಸ್ಸಾಗದೆ, ಒಂಚೂರು ಅಲ್ಲುಬ್ಬ, ಒಬ್ಳೆ ಮಗಳಂತೆ. ಅದಕ್ಕೆ ಇನ್ನು ಯಾರಿಗೆ ಹೆಣ್ಣು ಇಲ್ಲ ಗಂಡು ಇಲ್ಲ. ಅದಕ್ಕೆ ಬೇಕಾದ್ರೆ ಮಗಳ ಹೆಸ್ರಿಗೆ ಇಲ್ಲ ಅಳಿ ಮೈರ ಹೆಸ್ರಿಗೆ ಬರ್ಬಿಡ್ತೀನಿ ಅಂತಿದ್ರು. ಇಂಥ ಚಾನ್ಸ ಬಿಟ್ಬಿಡಕ್ಕಾಗದ? ನಿಮ್ಮ ಅಪ್ಪ ಬರೀ ಹುಡುಗಿ ಚೆನ್ನಾಗಿಲ್ಲ ಅಂತಾನೆ. ಏ, ಅಂದ ಚಂದ ಕಟ್ಕ ಏನ್ ಮಾಡಿ ಅಷ್ಟೊಂದು ಆಸ್ತಿ ಬರ್ತದೆ ಅಂದ್ರೆ ಬಿಡಕ್ಕಾಗದ? ಸುಮ್ಮನೆ ನಿಂಗೆ ಗೊತ್ತಾಯ್ಕಿಲ್ಲ.
ನಂದೇನವ, ನಿಮ್ಮ ಅಣ್ಣ ಒಪ್ಕೊಂಡ್ರೆ ನಂದೇನು? ಅವ್ನು ಕೇಳಲಿ, ಅವನು ಒಂದ್ಸತಿ ನೋಡ್ಕೊ ಬರಲಿ, ಅವ್ನು ಹೆಂಗೆ ಹೇಳ್ತಾನೆ ಹಂಗೆ.
ಬರ್ಲಿ ಸುಮ್ಮನೆ, ಮಾತಾಡ್ತೀನಿ ನಾನು. ಓ, ಇಲ್ಲೇ ಬಂದ್ನಲ್ಲ, ಬಲ ಇಲ್ಲಿ ಬಾ, ನಿನ್ನ ವಿಷಯನೇ ಮಾತಾಡ್ತಾ ಇದ್ದು. ಏನವ? ಅದೇ ಕಣ್ ಮಗ, ನಿಂಗೊಂದು ಹೆಣ್ಣು ನೋಡ್ಕೊ ಬಂದೀವಿ, ಮದ್ವೆ ಆಗು. ಹುಸಿ ವರದಕ್ಷಿಣೆ ಕೊಡ್ತಿಲ್ಲ, ಎಲ್ಲಾನು ನಿನ್ನ ಹೆಸರಿಗೆ ಬರ್ದ್ಬಿಟ್ಟಾರಂತೆ ಮದ್ವೆಗೆ ಮುಂಚೆನೆ. ಏ, ನನ್ಗೆ ಹೇಳ್ನೇ ಇಲ್ವಲ್ಲ? ಅಯ್ಯೋ, ನಾವು ನೋಡ್ಕೊ ಬರದ, ಆಮೇಲೆ ಅವ್ನು ಹೋಗಿ ನೋಡ್ಕೊ ಬರ್ತಾನೆ ಅಂತ ಸುಮ್ಮನೆ ಅದು. ಹುಡುಗಿನೂ ಚೆನ್ನಾಗಳು, ಒಂಚೂರು ಕಪ್ಪ ಅಷ್ಟೇ. ಹುಡುಗಿ ಕಟ್ಕೊಂಡೆ ಏನ್ಲ, ಅಂದ ಚಂದ ಸಾಯಿ ಗಂಟೆ ಇದ್ದದ, ಸಾಯಿ ಗಂಟೆ ಕೂತ್ಕೊ ತಿನ್ಬೋದು, ಅಷ್ಟು ಆಸ್ತಿ ಕೊಡ್ತೀನಿ ಅಂದವ್ರೆ. ಏ ಅವೋ, ಯಾಕ್ಲ ರಾಗಿ ಹೇಳ್ತಿದಿ? ಅವೋ, ನಾನು ಒಂದು ಹುಡುಗಿ ಇಷ್ಟಪಡ್ತಾನೆ.
ಬೋಳಿ ಮಗನೇ, ಎಷ್ಟು ಧೈರ್ಯವಾಗಿ ಹೇಳ್ತಿದ್ದಿಲ್ಲ, ಹೆಂಗೆ ಹೇಳ್ತಾನೆ ನೋಡು ಬಂದು. ನೀವೆಲ್ಲ ಮಾಡ್ಕೊಳ್ಳೋದಾದ್ರೆ ನಾವ್ಯಾಕೆ ಬೇಕು?
ಇದ್ಯಾಕ್ಲ ಮಗ ತಲೆ ಕೆಟ್ಟಿದ ನಿನ್ಗೆ? ಅಲ್ಲ, ನಾವಷ್ಟು ಆಸೆಯಿಂದ ಅಲ್ಲಿ ಇಲ್ಲಿ ಹುಡುಗಿ ಹುಡುಕ್ತಾವಿ, ನೀನ್ ಹಿಂಗೆ ಹೇಳ್ತೀಯಲ್ಲ, ಚೆನ್ನಾಗ್ ಕಂಡದ? ಏ ಯಾವ, ಅದೆಲ್ಲ ಗೊತ್ತಿಲ್ಲ. ನಾನು ಹುಡುಗಿನ ಇಷ್ಟಪಡ್ತಾನೆ, ನಾನು ಮದ್ವೆ ಆದ್ರೆ ಅವಳನ್ನೇ ಮದ್ವೆ ಆಗೋದು.
ನೋಡು ನೋಡು ಹೆಂಗೆ ಮಾತಾಡ್ತಿದ್ದಾನು.
ಸುಮ್ಮನಿರಿ, ಯಾಕಂಗಿದ್ ಮಾಡಿರಿ? ಆಯ್ತು ಬಿಡ್ಲ. ಹ್ಞೂ, ಎಷ್ಟಿದದು ಆಸ್ತಿ? ಯಾರೋ ಹುಡುಗಿ ಎಷ್ಟು ಆಸ್ತಿ ಕೊಟ್ಟಾರಂತೆ? ವರದಕ್ಷಿಣೆ ಎಲ್ಲ ಎಷ್ಟು ಕೊಟ್ಟಾರಂತೆ ಕೇಳ್ಕೊಳ್ವೆ. ಕೇಳ್ಕೊಂಡಿದ್ಯಾ? ಯಾವ್ರಲ್ಲ ಅವಳು? ಯಾರು ಹೇಳ, ಅವಳಿಗೆ ಮಾಡ್ತೀವಂತೆ ವರದಕ್ಷಿಣೆ ಚೆನ್ನಾಗಿ ಕೊಟ್ರೆ. ಏ, ಯಾವ ವರದಕ್ಷಿಣೆನೂ ಏನೂ ಇಲ್ಲ. ಮತ್ತೆ ಸುಮ್ ಸುಮ್ಮನೆ ಆಗ್ಬಿಟ್ಟಿಯಾ? ಅವೋ, ನಾನು ಇಷ್ಟಪಡ್ತಾವನಿ. ಓಲಾ ಬಾಯಿ ಮುಚ್ಕೊಂಡು ಮರ್ಯಾದಿಂದ ನಾವು ತೋರಿಸಿರೋ ಹುಡುಗಿನ ಮದ್ವೆ ಆಗೋದ್ ಕಲಿ. ಚೆನ್ನಾಗಿರ್ತೀನಿ, ನೀನು ಚೆನ್ನಾಗಿರ್ತೀನಿ, ನಾವು ಚೆನ್ನಾಗಿರ್ತೀವಿ. ಅವಳನ್ನ ಇಷ್ಟಪಟ್ಟಿದ್ದಾನಂತೆ. ಎಷ್ಟು ಆಸ್ತಿ ಇದ್ದದ್ಲ? ಹ್ಞೂ, ಆಸ್ತಿ ಗಿಸ್ತಿ ಏನೂ ಇಲ್ಲ. ಅವ್ರಿಗೆ ಅಪ್ಪ ಅಮ್ಮ ಯಾರೂ ಇಲ್ಲ. ಗೀತಾ ಅಂತ ಹುಡುಗಿ ಹೆಸರು. ಅವಳಿಗೊಬ್ಳು ತಂಗಿ ಅವಳೆ. ಹೋಗೋಗು, ಭಂಗ ಮಾಡೋಗು. ಆಸ್ತಿ ಗಿಸ್ತಿ ಏನೂ ಇಲ್ವಂತೆ, ಅವಳನ್ನ ಹೋಗಿ ಇಷ್ಟಪಟ್ಟಿದ್ದಾನಂತೆ. ಅವೋ, ಅದೆಲ್ಲ ಗೊತ್ತಿಲ್ಲ. ನಾ ಅವಳನ್ನ ಲವ್ ಮಾಡ್ತಾನೆ, ಅವಳನ್ನ ಇಷ್ಟಪಡ್ತಾನೆ. ಅದು ಅಲ್ಲದೆ ಅವಳು ನನ್ನ ತಂಗಿ ಬಿಟ್ಬಿಟ್ಟು ಬರೋಕಿಲ್ಲ, ಮದ್ವೆ ಆಗಿಲ್ಲ ಅಂತಿದ್ಲು. ಹೇಳ್ಬಿಟ್ಟು ಬಂದೀವ್ನಿ, ಮದ್ವೆ ಆಗಿ ನಿನ್ನ ತಂಗಿನೂ ನಮ್ಮ ಮನೆ ಕರ್ಕಬಾ, ಇಲ್ಲೇ ಓದ್ತಾಳೆ, ಒಳ್ಳೆ ಗಂಡು ನೋಡಿ ಮದುವೆ ಮಾಡ್ಸೋದ, ನಾವೇ ನಾವೇ ನೋಡ್ಕೊಳ್ಳೋದ, ಕರ್ಕಬಾ ಅಂತ ಹೇಳಿನಿ. ಅದಕ್ಕೆ ಅವಳು ಒಪ್ಕೊಂಡಿಲ್ಲ. ನಿಮ್ಮ ಮನೆಯವರು ಒಪ್ಕೊಂಡ್ರೆ ಮದುವೆ ಆಯ್ತೀನಿ ಅಂತ ಹೇಳೋಳೆ. ನೀವು ಬನ್ನಿ, ಹೇಳ್ ಬನ್ನಿ ಹಂಗೆ. ಥೂ, ನಿನ್ನ ಎತ್ತಿಗೆ ಬೆಂಕಿ ಹಾಕ. ಎಷ್ಟು ಧೈರ್ಯವಿಲ್ಲ ನಿನಗೆ? ಯಾರು ಹೇಳಿ ಕೇಳಿ ಹೇಳ್ಬಿಟ್ಟು ಬಂದಿದ್ಯ ಹಂಗೆ?
ನೋಡು ನೋಡಿ ಹೆಂಗೆ ಮಾತಾಡ್ತಿದ್ದಾನಂತ. ನನ್ನ ಮಗ ನನ್ನ ಮಗ ಅಂತಿದ್ದಲ್ಲ, ನೋಡಮ್ಮಿ ನೋಡು, ಅಲ್ಲಿ ತಾಂಬೂಲ ಬದಲಾಯಿಸ್ಕೊ ಬಂದ್ಬಿಡದ ಅಂತ ಹೇಳಿದಲ್ಲ.
ಭಂಗ ಇದ್ರೆ ಮಾಡೋಲ್ಲ. ಅದ್ಯಾವ ತೀಟೆ ನಮಗೆ? ಅವಳನ್ನ ಬಿಕಾರಿನ ಕರ್ಕೊಬಂದು, ಅವಳ ತಂಗಿನೂ ಕರ್ಕೊಬಂದು, ಅವಳನ್ನ ಸಾಕಿ ಅವಳನ್ನ ಮದುವೆ ಮಾಡೋದು ಅದ್ಯಾವ್ದು ಲಾಣೆ ಬರ ನಿನಗೆ? ಕಾಣೆ ಕಣಪ್ಪ. ಹೋಗಿ ಹೋಗಿ ಇನ್ ಯಾವ ಹುಡುಗಿನೂ ಸಿಕ್ಕಿಲ್ವಾ ನಿನಗೆ? ಯಾವ ಲವ್ ಗಿವ್ ಏನಿಲ್ಲ. ನಾವು ತೋರ್ಸಿವಲ್ಲ, ಆಸ್ತಿ ಗೀಸ್ತಿ ಚೆನ್ನಾಗಿ ಕೊಡ್ತಾರೆ, ಮದ್ವೆ ಆಗೋದ್ ಕಲಿ ಮರ್ಯಾದಿನ. ಈಗೇನು ಬಂದು ಹೇಳಕ್ಕಿಲ್ವಾ? ಬೇಡ ಬಿಡಿ, ಮದುವೆನೂ ಬೇಡ ಏನು ಬೇಡ, ಔಷಧಿ ಕುಡಿ ಸತ್ತೈತೀನಿ. ಇದೇನ್ಲ ಹಿಂಗ್ ಮಾತಾಡ್ತಿದಿ? ಮತ್ತಿನ್ನೇನು, ನನ್ನ ಮದುವೆ ಆದ್ರೆ ಅವಳನ್ನೇ ಆಗೋದಿಲ್ಲ, ಸತ್ತೋಯ್ತೀನಿ ನಾನು. ಥೂ ಲೋಪರ್ ನನ್ನ ಮಗನೇ ಎಂತ ಬುದ್ಧಿ ಕಲ್ತಾನ ನೋಡು, ಹೆಂಗ್ ಮಾತಾಡ್ತಾನೆ. ಅಲ್ಲ, ನಾವು ಕಷ್ಟಪಟ್ಟು ಅಲ್ಲಿ ಇಲ್ಲಿ ಹುಡುಕಿ ಏನ್ ನೋಡಿದ್ರೆ ಇವನ್ ಸುಮಾನ ನೋಡು. ಈಗೇನು ನಾಳೆಗ್ ಬಂದು ಹೇಳಿರೋ ಹೋಗಿ ಸಾಯನೋ. ಅಯ್ಯೋ ಕಾಣೆ ಕಣಪ್ಪ, ಥೂ ಇದೇನು ಹಿಂಗ್ಲ ನೀನು? ನಾವು ನನ್ನ ಮಗ ನನ್ನ ಮಗ ಅಂತ ಏನೇನೋ ಆಸೆ ಇಟ್ಕೊಂಡ್ರೆ ನೋಡಿ ಹೆಂಗ್ ಮಾತಾಡೋನು. ನೋಡ್ರಿ ನೋಡಿ ಸತ್ತನಂತೆ.
ಕಾಣೆ ಕಣಪ್ಪ, ಅದು ಏನು ಮಾತಾಡೋನು?
ಈಗೇನು ಹೂ ಅಂದಿರೋ ಅನ್ನಕ್ಕಿಲ್ವೋ? ಅದ್ಯಾವ ಚಂದುಳ್ಳಿ ಚೆಲುವೆ ನೋಡ್ದೆ ಅಂತ ಹೆಂಗ್ ಆಡ್ತಿದಾನು? ಹಿಂಗೇನ್ ತಲೆ ಕೆಟ್ಟಿದತ್ಲ? ಹೋಗ್ಲಿ ಹಾಳಾಗ್ ಹೋಗ್ಲಿ, ಅವಳ ಮದುವೆ ಮಾಡ್ಕೊ ಕರ್ಕೊ ಬರೋದಾವ್. ಅವಳ ತಂಗಿ ಬೇಡ ಅನ್ನು. ಅವಳು ಅರೆ ನಮ್ಗೆ ಯಾಕೆ? ಇಲ್ಲ ಇಲ್ಲ, ಅವಳ ತಂಗಿ ಬಿಟ್ಬಿಟ್ಟು ಬರೀಕಿಲ್ಲ ಅವಳು. ಪಾಪ ಅವಳು ಅಬ್ಬಳನೆ ಬಿಟ್ಬಿಟ್ಟು ಬಂದು ಏನು ಮಾಡೋದದು? ಅವಳು ಕರ್ಕೊ ಬರೋದ್ ಬಿಡು, ನೀವೇನು ನೋಡ್ಕೋಬೇಡಿ, ನಾನು ಸಾಕ್ತೀನಿ. ಸಾಕ್ತಿ ಸಾಕ್ತಿ, ಊರಿರೋ ಎಲ್ಲರನ್ನೂ ಕರ್ಕೊಬಂದು ಸಾಕು. ಧರ್ಮಚಿತ್ರ ಮಾಡ್ತಿದ್ಯಲ್ಲ ಅದಕ್ಕೆ ನಾವೇ ಸರಿ ಕರ್ಮಗೇಡಿಗಳು. ಹ್ಞೂ ಅಂದಿರೋ ಹೋಗ್ ಸಾಯನೋ. ಇದೇಕಪ್ಪ ಹಿಂಗ್ ಮಾತಾಡಿ? ಅಲ್ಲಕಲ ಅಯ್ಯೋ ಕಾಣೆ, ಅದೇನು ಬುದ್ಧಿ ಕಲ್ತಿದ್ದೀರೋ, ಏನ್ ನೆಮ್ಮದಿಯಾಗಿರಂಗಿಲ್ಲ ನಾವು. ಬೇಡಕಲ, ನನ್ನ ಮಾತು ಕೇಳಲ್ಲ, ಆಮೇಲೆ ಮುಂದಕ್ಕೆ ನೀನೇ ಪಶ್ಚಾತ್ತಾಪ ಪಡ್ತಿದ್ದಿ. ಅದೇನಾರು ಆಗ್ಲಿ, ನನ್ನ ಮದ್ವೆ ಆದ್ರೆ ಅವಳನ್ನೇ ಆಗೋದು. ಈಗ ನಾಳೆಗೆ ಬಂದು ಕೇಳಕ್ಕಿಲ್ಲ ಅಂದ್ರೆ ನೀವು ನಾನು ಸತ್ತೋಯ್ತೀನಿ ಅಷ್ಟೇ. ಏನು ಸತ್ತೋಯ್ತೀನಿ ಸತ್ತೋಯ್ತೀನಿ ಅಂತಿತ್ತು. ಹ್ಞೂ ಅಂದಿರೋ ಹೋಗಿ ಔಷಧಿ ಕುಡಿಯೋನೋ. ಅಯ್ಯೋ ಹಂಗೆಲ್ಲ ಮಾಡ್ಕೊಬೇಕನಪ್ಪ.
ಹಂಗೇನಾರು ಮಾಡ್ಕೊಬಿಟ್ಟಿಕಲ್ಲ. ಆಯ್ತು ಬಿಡು, ಅವಳನ್ನೇ ಮದುವೆ ಮಾಡ್ತೀವಂತೆ. ಅಷ್ಟಕ್ಕೆಲ್ಲ ಸಾಯ್ತೀನಿ ಸಾಯ್ತೀನಿ ಅಂದಾರ.
ಹ್ಞೂ ಮತ್ತೆ ಆಯಿತು, ನಾಳೆಗೆ ಬಂದು ಅವ್ರ ಮನೆಗೆ ಹೋಗಿ ಹೇಳಿ ಆಯಿತು, ನಿನ್ನ ತಂಗಿನೂ ಕರ್ಕೊಬೋವ ಅಂತ, ಸರಿಯಾ? ಇಲ್ಲಾಂದ್ರೆ ನಾನು ಎಣ ನೋಡ್ಬೇಕಾಯ್ತದ ಅಷ್ಟೇ. ಲವ್
ನೋಡಮ್ಮಿ ನೋಡು ನಿನ್ನ ಮಗನ. ಆಸ್ತಿ ಕೊಡ್ತಾರೆ ಆಸ್ತಿ ಕೊಡ್ತಾರೆ, ಒಪ್ಕೊಬಿಡದ, ತಾಂಬೂಲ ಬದಲಾಯಿಸ್ಕೊಳ್ಳೋದ ಅಂತಿದ್ದಲ್ಲ. ಏ ನನ್ನ ಮಗ ನನ್ನ ಮಾತನ್ನೇ ಕೇಳ್ತಾನೆ ನಂಗೆ. ನಡಿ, ಈಗ ಯಾವಳನ್ನ ಕರ್ಕೊಬತ್ತಾನೆ, ಜೊತೆಗೆ ಇನ್ನೊಂದು ಕರ್ಕೊಬಂದಾನಂತೆ. ಎಲ್ಲಾರ್ಗೂ ಕೂಲಿ ಮಾಡ್ಕೊ ಸಾಕು, ಇಷ್ಟು ದಿನ ಕೂಲಿ ಮಾಡಿದ್ ಸಾಕು, ಹೆಂಗೋ ನೆಮ್ಮದಿಯಾಗಿರೋದ ಅಂತ ಅನ್ಕೊಂಡು ಅದು ಹೋಯ್ತು. ಹೋಗತ್ತಾಗೆ ಏನಾರು ಮಾಡ್ಕೊಳ್ಳಿ.
ಇದೇನವ ಹಿಂಗಾಗೋಯ್ತು? ಅಣ್ಣ ಏನ್ ಹಿಂಗ್ ಮಾತಾಡ್ತಾನೆ? ಅಯ್ಯೋ ಯಾರನ್ನ ಲವ್ ಮಾಡ್ತಿದಾನಂತ ಗೊತ್ತೇ ಇಲ್ಲ. ಯಾವಳ್ನೆ ಅವಳು? ಈ ಪಾಟಿ ಸಾಯಂಗೆ ತಲೆ ಕೆಡ್ಸಿರೋಳು. ಅಲ್ಲ ಎಂತ ಬುದ್ಧಿ ಕಲ್ತಾವ್ ನೋಡು. ಅವಳು ಅಲ್ದಾನೆ ಆ ತಂಗಿನೂ ಕರ್ಕ ಬರಕ್ಕೆ ಹೇಳ್ತಾವನೆಲ್ಲ, ಅದು ನಾವೇ ಹೋಗ್ಬೇಕಂತೆ. ಸಾಯ್ತೀನಿ ಸಾಯ್ತೀನಿ ಅಂತಾನೆ. ಅಯ್ಯ ಏನ್ ಮಾಡತ್ ತಲೆ ಕೆಟ್ಟೋಗದೆ, ನಾವು ಅಷ್ಟೊಂದು ಆಸೆ ಮಾಡಿಕೊಂಡಿದ್ದು, ಹೆಂಗೋ ಇಷ್ಟೊಂದು ಆಸ್ತಿ ಬರೋ ಹುಡುಗಿ ಬರ್ತಾಳೆಲ್ಲ ಅಂತ ಎಲ್ಲದಕ್ಕೂ ಕಲ್ಲಾಕ್ಬಿಟ್ಟ. ಈಗ ಏನವ ಮಾಡೋದು? ಏನ್ ಮಾಡಕ್ಕಾಗದು, ಹಿಂಗೆ ಔಷಧಿ ಕುಡಿತೀನಿ ಸಾಯ್ತೀನಿ ಸಾಯ್ತೀನಿ ಅಂತಾನೆಲ್ಲ. ಹಂಗಾರ್ ಮದುವೆ ಮಾಡ್ಕೊಂಡಿರ, ಇನ್ನು ಏನ್ ಮಾಡೋದು, ಹಿಂಗಾಡ್ತಾನೆಲ್ಲ. ಹಾ ಮಾಡಕ್ಕಾಯ್ತದ ಬಿಡು, ಮನೆ ಬರೋ ಸರಿ ಇಲ್ಲ ಅಂದ್ರೆ ಏನ್ ಮಾಡಕ್ಕಾಗದು. ಏತು ನಾನು ಆಸೆ ಮಾಡಿಕೊಂಡಿದ್ದೆ, ಇಷ್ಟೊಂದು ಹುಚ್ಚಿಡ್ಸ್ಬಿಟ್ಟವಳಲ್ಲ ಅವಳು. ಯಾವಳ ಅವಳು? ನೋಡ್ತೀನಿ ನಾಳೆಗೆ ಹೋಯ್ತೀನಿ. ಹಬ್ಬ ಸದ್ಯ ಹೆಂಗೋ ಎದುರ್ಸಿ ಪದರ್ಸಿ ಒಪ್ಪಿಸ್ಬಿಟ್ಟೆ. ನಾಳೆಗೆ ಇವ್ರನ್ನ ಗೀತಾ ಅವ್ರ ಮನೆಗೆ ಕರ್ಕೊಂಡೋಗಿ ನಿನ್ನ ತಂಗಿನೂ ಕರ್ಕೊಬಾವ ಮದುವೆ ಮಾಡ್ಕೊತೀವಿ ಅಂತ ಹೇಳಿಸ್ಬಿಟ್ರೆ ಹಾಂ ಸಾಕು, ಹೆಂಗೋ ಅವರು ಒಪ್ಕೋತಾರೆ. ಫೋನ್ ನಂಬರ್ ತಗೊಂಡಲ್ಲ, ಫೋನ್ ಮಾಡಿ ಹೇಳ. ಹಲೋ ಹಲೋ, ಯಾರು? ಗೀತಾ ಅವರೇ, ನಾನು ಚೆಲ್ವಾ. ಅಯ್ಯೋ ನನ್ನ ನಂಬರ್ ನಿಮ್ಗೆ ಸಿಕ್ತು, ಯಾರು ಕೊಟ್ರು? ಲವ್ ಮಾಡೋರ್ಗೆ ನಂಬರ್ ತಗೊಳೋದು ಕಷ್ಟನಾ? ಹೆಂಗೋ ತಗೊಂಡೋಗ್ಬಿಡಿ. ಅದಿರ್ಲಿ, ನಮ್ಮ ಅಪ್ಪ ಅಮ್ಮನ ಒಪ್ಸಿದ್ದೀನಿ, ನಾಳೆನೇ ಬರ್ತಿದ್ದೀವಿ ನಿಮ್ಮ ಮನೆಗೆ. ನಾನು ಹೇಳಿದ್ರೆ ಕೇಳಿಲ್ಲಲ್ವ, ನಮ್ಮ ಅಪ್ಪ ಅಮ್ಮನೇ ಹೇಳ್ಬೇಕು ಅಂದ್ರಿ ಅಲ್ವಾ, ಅವ್ರ ಬಾಯಿಂದನೇ ಕೇಳಿ, ಅವರೇ ಹೇಳ್ತಾರೆ ನಿಮ್ಮ ತಂಗಿನೂ ಕರ್ಕೊಂಡ್ ಬಾ, ಏನಿಲ್ಲ ನಾವು ನೋಡ್ಕೋತೀವಿ ಅಂತ. ಸರಿನಾ? ಇವಾಗಾದ್ರೂ ಒಪ್ಕೋತೀರಾ? ನಾಳೆ ತಾನೇ ಬಂದು ಹೇಳಿ, ಆಮೇಲೆ ಒಪ್ಕೊಳ್ಳೋಣ. ಹಾಂ ಸರಿ ಸರಿ ಆಯಿತು. ನಾಳೆ ಯಾವಾಗ ಆಗುತ್ತೋ ಅಂತ ಕಾಯ್ತಾ ಇದ್ದೀನಿ. ಅದು ಸರಿ, ನನ್ನ ಫೋನ್ ನಂಬರ್ ಯಾರು ಕೊಟ್ಟರು? ಲವರ್ಸ್ಗೆ ಹೆಲ್ಪ್ ಮಾಡೋಕ್ಕೆ ತುಂಬ ಜನ ಇರ್ತಾರೆ ಬಿಡು. ಸರಿ ಸರಿ, ನಾಳೆಗೆ ನೀವು ರೆಡಿಯಾಗಿ ಕಾಯ್ತಾ ಇರಿ, ನಮ್ಮ ಮನೆಯವರೆಲ್ಲರೂ ನಿಮ್ಮ ಮನೆಗೆ ಕರ್ಕೊಬರ್ತೀನಿ. ಹ್ಞೂ ಆಯ್ತಾಯ್ತು. ವಾವ್, ಎಲ್ಲ ಇಷ್ಟು ಈಸಿಯಾಗುತ್ತೆ ಅಂತ ಅನ್ಕೊಂಡಿರ್ಲಿಲ್ಲ. ಮುಂದುವರಿಯುವುದು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.